ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಕರ್ನಾಟಕ ವಿಧಾನಮಂಡಲದ ಮುಂಗಾರು ಅಧಿವೇಶನ ನಡೆಯುತ್ತಿರುವಾಗಲೇ ಕಾಂಗ್ರೆಸ್ ಶಾಸಕ ಸತೀಶ್ ಸೈಲ್ ಅವರಿಗೆ ಜಾರಿ ನಿರ್ದೇಶನಾಲಯ ಶಾಕ್ ನೀಡಿದೆ. ಬುಧವಾರ ಮುಂಜಾನೆ ಇಡಿ ಅಧಿಕಾರಿಗಳ ತಂಡವು ಶಾಸಕರ ಕಾರವಾರದ ಚಿತ್ತಾಕುಲದಲ್ಲಿರುವ ನಿವಾಸದ ಮೇಲೆ ದಾಳಿ ನಡೆಸಿದೆ. ಖಾಸಗಿ ಕಾರುಗಳಲ್ಲಿ ಆಗಮಿಸಿದ ಇಡಿ ಅಧಿಕಾರಿಗಳು ಶಾಸಕರ ನಿವಾಸವನ್ನು ಸುತ್ತುವರಿದು ದಾಖಲೆಗಳ ಪರಿಶೀಲನೆ ನಡೆಸುತ್ತಿದ್ದಾರೆ. ದಾಳಿಯ ಸಂದರ್ಭದಲ್ಲಿ ಶಾಸಕ ಸತೀಶ್ ಸೈಲ್ ಅವರು ಬೆಂಗಳೂರಿನಲ್ಲಿ ಅಧಿವೇಶನದಲ್ಲಿ ಭಾಗವಹಿಸಿದ್ದ ಕಾರಣ ಮನೆಯಲ್ಲಿ ಇರಲಿಲ್ಲ ಎಂದು ಮೂಲಗಳು ತಿಳಿಸಿವೆ. ಅಧಿಕಾರಿಗಳು ಮನೆಯಲ್ಲಿದ್ದ ನೌಕರರನ್ನು ಪ್ರಶ್ನಿಸುತ್ತಿದ್ದಾರೆ ಮತ್ತು ಮನೆಯನ್ನು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ಇಡಿ ಅಧಿಕಾರಿಗಳು ಶಾಸಕರಿಗೆ ಸಂಬಂಧಿಸಿದ ಮಲ್ಲಿಕಾರ್ಜುನ್ ಶಿಫ್ಟಿಂಗ್ ಕಂಪನಿಯ ದಾಖಲೆಗಳನ್ನು ಪರಿಶೀಲಿಸುತ್ತಿದ್ದಾರೆ ಎನ್ನಲಾಗುತ್ತಿದೆ. ಈ ಹಿಂದೆ ಕೂಡ ಅಕ್ರಮ ಅದಿರು ಸಾಗಾಣಿಕಾ ಪ್ರಕರಣದಲ್ಲಿ ಶೈಲ್ ಅವರನ್ನು ಬಂಧಿಸಲಾಗಿತ್ತು. ಈ ದಾಳಿಯು ರಾಜ್ಯ ರಾಜಕೀಯ ವಲಯದಲ್ಲಿ ತೀವ್ರ ಸಂಚಲನ ಮೂಡಿಸಿದೆ. ಇಡಿ ತನಿಖೆ ಮುಗಿದ ನಂತರವೇ ಹೆಚ್ಚಿನ ಮಾಹಿತಿ ಲಭ್ಯವಾಗಲಿದೆ.
ಸಿರ್ಸಿ ತಾಲೂಕಾ ಕೌಮಾರ ಪಂಥ ಸಂಘ ಸಿರ್ಸಿ ಶೃಂಗೇರಿ ಶಾರದಾ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಹಾಗೂ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ಸಂಪೂರ್ಣ ಅನುಗ್ರಹ ಆಶೀರ್ವಾದದಿಂದ
ದಿನಾಂಕ 17/8/2025 ರವಿವಾರದಂದು ಸಿರ್ಸಿ ತಾಲೂಕಿನ ಸಿರ್ಸಿ ಯಲ್ಲಾಪುರ ರಸ್ತೆ ಗಾಣಿಗರ ಸಭಾಭವನದಲ್ಲಿ ಸಂಘದ 20ನೇ ವರ್ಷದ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಕರೆಯಲಾಗಿದ್ದು,
ಅಂದು ಸಮಾಜದ ಅಭ್ಯುದಯಕ್ಕಾಗಿ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಎಸ್ಎಸ್ಎಲ್ಸಿ, ಪಿಯುಸಿ ಮತ್ತು ಪದವಿ ಶಿಕ್ಷಣದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಲು ನಿರ್ಧರಿಸಲಾಗಿದೆ. ಬೆಳಗ್ಗೆ 10 ಗಂಟೆಗೆ ಶ್ರೀ ಸತ್ಯನಾರಾಯಣ ಪೂಜೆ ಆರಂಭ, ನಂತರ ಅರಿಶಿಣ ಕುಂಕುಮ ಕಾರ್ಯಕ್ರಮ, ಮಧ್ಯಾಹ್ನ 12 ಗಂಟೆಗೆ ಸಭಾ ಕಾರ್ಯಕ್ರಮ ಹಾಗೂ 1 ಗಂಟೆಯ ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಲಿದೆ.
ಮುಖ್ಯ ಅತಿಥಿಗಳಾಗಿ ಸಹಾಯಕ ನಿರ್ದೇಶಕರು, ಕೃಷಿ ಮಾರಾಟ ಇಲಾಖೆಯ ಶ್ರೀ ಮಂಗೇಶ್ ಟಿ ನಾಯ್ಕ್, ಕಾಜುಬಾಗ, ಕಾರವಾರ ಇವರು ಭಾಗವಹಿಸಲಿದ್ದಾರೆ.
ಸಮಾಜದ ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಸಲಹೆ ಸೂಚನೆ ನೀಡಿ ಕಾರ್ಯಕ್ರಮವನ್ನು ಚಂದಗಾಣಿಸಿ ಅನ್ನ ಸಂತರ್ಪಣೆಯ ಪ್ರಸಾದ ಸ್ವೀಕರಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರುವ ಅಧ್ಯಕ್ಷರು ಶ್ರೀ ಎನ್.ಸಿ. ನಾಯ್ಕ್ ಹಾಗೂ ಕಾರ್ಯದರ್ಶಿಗಳಾದ ಶ್ರೀ ಆರ್.ಎಸ್. ನಾಯ್ಕ್, ಶ್ರೀ ತಾಲೂಕಾ ಕೌಮಾರ ಪಂಥ ಸಂಘ ಸಿರ್ಸಿ.
ದಿವಂಗತ ಮಹಾದೇವ್ ವಿ ನಾಯ್ಕ್ ಅವರ ಸ್ಮರಣಾರ್ಥ ಪ್ರತಿಭಾ ಪುರಸ್ಕಾರದ ಪ್ರಾಯೋಜಕರು ಡಿಶ್ ಕೇಬಲ್ ಮಾಲಕರಾದ ಶ್ರೀ ರಾಜೀವ್ ಮಹಾದೇವ್ ನಾಯ್ಕ್ ಅವರು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ದರ್ಶನ್ ಆರ್ ನಾಯ್ಕ್ ಅವರ DGS sound system, mobile number 9036740284 ಹಾಗೂ ಈ ಕಾರ್ಯಕ್ರಮಕ್ಕೆ ಡೆಕೋರೇಟರ್ಸ್ ಆಗಿ ಜಿಎಂ ಡೆಕೋರೇಟರ್ನ ಮಹೇಶ್, ಮೊಬೈಲ್ ನಂಬರ್ 9242474086 ಹಾಗೂ ಡಿಜಿ ಡೆಕೋರೇಷನ್ನ ಗಂಧರ್ವ ಆರ್ ನಾಯ್ಕ್ ಅವರು ಮಾಡಿಕೊಡಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಲಹರಿ ಸಾಂಸ್ಕೃತಿಕ ವೇದಿಕೆ, ಖುಷಿ ಮೆಲೋಡಿಸ್ ಹಾಗೂ ಅವರ ಸಂಗಡಿಗರಿಂದ ಆರ್ಕೆಸ್ಟ್ರಾ ಕಾರ್ಯಕ್ರಮ ಜರುಗಲಿದೆ. ಎಸ್ಎಸ್ಎಲ್ಸಿ, ಪಿಯುಸಿ ಮತ್ತು ಪದವಿ ಶಿಕ್ಷಣದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಮಾಜದ ವಿದ್ಯಾರ್ಥಿಗಳು ದಿನಾಂಕ 15/8/2025ರ ಒಳಗೆ ಅಂಕಪಟ್ಟಿಯೊಂದಿಗೆ ತಮ್ಮ ಹೆಸರನ್ನು ಸಂಘದ ಕಾರ್ಯದರ್ಶಿಯವರಾದ ಆರ್ ಎಸ್ ನಾಯ್ಕ್ ಇವರಿಗೆ ನೀಡುವುದು. ಶಿರಸಿ ನಗರಸಭೆಯು ಸಾರ್ವಜನಿಕರಿಗೆ ಸೆಪ್ಟಿಕ್ ಟ್ಯಾಂಕ್ಗಳನ್ನು ಶುಚಿಗೊಳಿಸುವ ಸೇವೆಗಳನ್ನು ಒದಗಿಸಲು ಮುಂದಾಗಿದೆ. ನಗರಸಭೆಯ ವ್ಯಾಪ್ತಿಯಲ್ಲಿರುವ ಮನೆ, ವಸತಿ ಗೃಹ, ವಾಣಿಜ್ಯ ಮಳಿಗೆ ಹಾಗೂ ಸಂಕೀರ್ಣ ಮಾಲೀಕರು ಈ ಸೇವೆಯನ್ನು ಬಳಸಿಕೊಳ್ಳಬಹುದಾಗಿದೆ. ಸೆಪ್ಟಿಕ್ ಟ್ಯಾಂಕ್ ಖಾಲಿ ಮಾಡಲು ನಗರಸಭೆಯ ಸೆಸ್ ಟ್ಯಾಂಕ್ ಬಳಸಲು ಅವಕಾಶ ನೀಡಲಾಗಿದ್ದು, ಇದಕ್ಕಾಗಿ ಪ್ರತಿ ಟ್ರಿಪ್ಪಿಗೆ ದರವನ್ನು ನಿಗದಿಪಡಿಸಲಾಗಿದೆ. ವಸತಿ ಉದ್ದೇಶಗಳಿಗಾಗಿ ಪ್ರತಿ ಟ್ರಿಪ್ಪಿಗೆ 1800, ವಸತಿಗೃಹ ಹಾಗೂ ವಾಣಿಜ್ಯ ಉದ್ದೇಶಗಳಿಗಾಗಿ ಪ್ರತಿ ಟ್ರಿಪ್ಪಿಗೆ 2500 ರೂಪಾಯಿ ನಿಗದಿ ಮಾಡಲಾಗಿದೆ. ಸಾರ್ವಜನಿಕರು ಈ ಸೇವೆಯ ಸದುಪಯೋಗ ಪಡೆಯಬೇಕೆಂದು ನಗರಸಭೆ ಮನವಿ ಮಾಡಿದೆ. ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ 08384226338ಗೆ ಸಂಪರ್ಕಿಸಬಹುದಾಗಿದೆ. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ಕೈಬಿಡುವಂತೆ ಕುಮಟಾ ಹೊನ್ನಾವರದ ಕ್ಷೇತ್ರದ ಶಾಸಕ ದಿನಕರ್ ಶೆಟ್ಟಿ ಅವರು ವಿಧಾನಸಭಾ ಅಧಿವೇಶನದಲ್ಲಿ ಇಂಧನ ಸಚಿವರಿಗೆ ಮನವಿ ಮಾಡಿದರು. ಈ ಯೋಜನೆಯಿಂದ ನಮ್ಮ ಭಾಗದ ಜನರ ಜೀವನ ಅತಂತ್ರವಾಗಲಿದ್ದು, ಕುಡಿಯುವ ನೀರಿನ ಸಮಸ್ಯೆ ಎದುರಾಗಲಿದೆ. ಅಲ್ಲದೆ ಅಪಾರ ಅರಣ್ಯ ಸಂಪತ್ತು ನಾಶವಾಗಲಿದೆ ಎಂದು ಅವರು ಪ್ರಸ್ತಾಪಿಸಿದರು. ಈ ಯೋಜನೆಯ ಬದಲಾಗಿ ಇತರೆ ಪರ್ಯಾಯ ಮಾರ್ಗಗಳನ್ನು ಕಂಡುಕೊಳ್ಳುವಂತೆ ಸರ್ಕಾರಕ್ಕೆ ಮನವಿ ಮಾಡಿದರು. ಈ ವಿಷಯದ ಬಗ್ಗೆ ಸರ್ಕಾರ ಗಂಭೀರತೆಯಾಗಿ ಯೋಚಿಸಿ ಜನರ ಹಿತ ಕಾಪಾಡಬೇಕೆಂದು ಒತ್ತಾಯಿಸಿದರು. ಶಾಸಕರ ಪ್ರಸ್ತಾಪಕ್ಕೆ ಕ್ಷೇತ್ರದ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಶರಾವತಿ ಪಂಪ್ ಸ್ಟೋರೇಜ್ ಅನ್ನ ನಿಲ್ಲಿಸಬೇಕು ಅನ್ನುವಂಥದ್ದು.
ಸನ್ಮಾನ್ಯ ಸಭಾಪತಿ ಉತ್ತರವನ್ನು ಕಳಿಸಲಿ.
ಉತ್ತರ ಕೊಟ್ಟಿದ್ದಾರೆ, ಕ್ಲಾರಿಫಿಕೇಶನ್ ಕೇಳಿ.
ಅಲ್ಲ, ಇಲ್ಲಿ ಮಾನ್ಯ ಅಧ್ಯಕ್ಷರೇ, ಈ ಒಂದು ಯೋಜನೆಯಿಂದ ನಮ್ಮ ಸರ್ ಅಧ್ಯಕ್ಷರೇ, ಪಂಪ್ ಸ್ಟೋರೇಜ್ ಏನ್ ಶರಾವತಿ ಪಂಪ್ ಸ್ಟೋರೇಜ್ ನಿಂದ
ಉತ್ತರ ಕ್ಲಾರಿಫಿಕೇಶನ್ ಇದೆ, ಯಾರು ಸರಿ ಉಂಟಾ ಉತ್ತರ?
ಇಲ್ಲ ಇಲ್ಲ ಇಲ್ಲ, ಕ್ಲಾರಿಫಿಕೇಶನ್ ಈಗಾಗ್ಲೇ ಶರಾವತಿ ಅಣೆಕಟ್ಟಿಗೆ 7 ಅಣೆಕಟ್ಟುಗಳ, ಇದು ನದಿಗೆ ಅಣೆಕಟ್ಟುಗಳನ್ನ ಕಟ್ಟಿದ್ದಾರೆ.
ಹೇಳಿ.
ಇದರಿಂದ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಮತ್ತು ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ
ಯಾರೀಗ ಸಚಿವ ಉತ್ತರ ಕೊಡ ಇದ್ರಲ್ಲ, ಓಕೆ ಆಯ್ತು, ಅಲ್ಲಿ ಇದ್ದಾರೆ, ಅಲ್ಲಿ.
ಇಂಧನ ಸಚಿವರು.
ಈಗ
ಏನಿಲ್ಲ, ಸರಿ ಉಂಟು.
ಕೇವಲ 54.155 ಹೆಕ್ಟೇರ್ ವ್ಯಾಪ್ತಿಯ ಅರಣ್ಯ ಪ್ರದೇಶ ಅಂದ್ರೆ ಕಾಡನ್ನ ಕಡಿತಾ ಇದ್ದಾರೆ. ಇದಕ್ಕೆ ಈಗಾಗಲೇ CA ಲ್ಯಾಂಡ್ಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ಅರಣ್ಯ ಇಲಾಖೆಯವರು ಎಲ್ಲಾದ್ರೂ ತಮಗೂ ಗೊತ್ತಿರಬಹುದು, ಈ ಅರಣ್ಯ ನಮ್ಮ ಅರಣ್ಯ ಇಲಾಖೆಯವರು ಬೇರೆ ಯಾವ ಪ್ರದೇಶದಲ್ಲೂ ಅರಣ್ಯವನ್ನ ಬೆಳೆಸಿದ ಇತಿಹಾಸ ಇಲ್ಲ ಅಧ್ಯಕ್ಷರೇ.
ಓಕೆ,
ಇದಕ್ಕೆ ಮತ್ತೆ 54 ಹೆಕ್ಟರ್ನ ಕಾಡನ್ನ ಕಡಿದು ಮತ್ತೆ ಹೊಸದಾಗಿ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ.
ಬೇಡ, ಕರೆಂಟ್ ಬೇಡ.
ಅಲ್ಲ, ಕೊಟ್ಟಿದ್ದಾರೆ 54 ಹೆಕ್ಟರ್ನ ಕಡಿತಾ ಇದ್ದಾರೆ ಅನ್ನುವಂಥದ್ದನ್ನ. ಕರೆಂಟ್ ಲೈನ್ಗೆಲ್ಲ, ಕರೆಂಟ್ ಪ್ರೊಡಕ್ಷನ್ಗೆ ಎಲ್ಲಿ ಬೇಕು ಪೂರ್ತಿ ಅಧ್ಯಕ್ಷರೇ? ನಮ್ ಜಿಲ್ಲೆಯಲ್ಲಿ ಇವತ್ತು ಎಷ್ಟು ನಾವು ಕಳ್ಕೊಳ್ಳೋದು, ನಮ್ ಜಿಲ್ಲೆಯನ್ನೇ ತೆಗೆದು ಹಾಕ್ಬಿಡ್ರಿ ಅಂತ ಹೇಳ್ತಾ ಇದ್ದಾನಲ್ಲ.
ಓಕೆ,
ಅಧ್ಯಕ್ಷರೇ, ನಾನು ಸ್ವಲ್ಪ ಅವರಿಗೆ ವಿವರಣೆ ಕೊಡ್ತೀನಿ.
ಕೈಗ
ಆಯ್ತು.
ನೀವು ವಿವರಣೆ ದಿನಕರ್ ಶೆಟ್ಟರ್ ಸ್ವಲ್ಪ ಸ್ವಲ್ಪ ಕೂತ್ಕೊಳ್ಳಿ.
ಅಲ್ಲ, ಕೈಗ ಬಂತು ಅಧ್ಯಕ್ಷರೇ, ಸೀಬರ್ಡ್ ಬಂತು, ಬೆಡ್ತಿ ಯೋಜನೆ ಬಂತು.
ಅಲ್ಲ ಕೇಳಿ ಒಂದ್ ನಿಮಿಷ.
ಎಷ್ಟು ಎಷ್ಟು ನಿರಾಶ್ರಿತರಾದ್ವಿ ನಾವು
ದಿನಕರ್
ಹೇಳಿ.
ಶರಾವತಿ ಪಂಪ್ ಸ್ಟೋರೇಜ್ ತಾವು ತಮ್ಮ ಪ್ರಶ್ನೆ ಏನು ಹೇಳಿದ, 6 ಅಣೆಕಟ್ಟು ಕಟ್ಟುತ್ತಾ ಇದೀವಿ. ಇದರಲ್ಲಿ ಯಾವುದೇ ಅಣೆಕಟ್ಟು ಕಟ್ಟುವುದಿಲ್ಲ ನಾವು. ನಮಗೀಗ ಇರುವ ಅಣೆಕಟ್ಟಲ್ಲಿಯೇ ನಾವು ಅದನ್ನ ಇದು ಉಪಯೋಗ ಮಾಡ್ತಾ ಇರೋದು. ಪಂಪ್ ಈಗ ವಿದ್ಯುತ್ ಮಾಡಿ ನೀರು ಕೆಳಗಡೆ ಹೋಗ್ತದಲ್ಲ, ಆ ಕೆಳಗಡೆ ಹೋಗೋ ನೀರನ್ನ ಮತ್ತೆ ನಾವು ಪಂಪ್ ಮಾಡಿಬಿಟ್ಟು ಶರಾವತಿ ಡ್ಯಾಮಿಗೆ ತಕೊಂಡ್ಬರ್ತೀವಿ. ಯಾವುದಕ್ಕೆ? ತಳಕಲ್ಲೆ ಡ್ಯಾಮಿಗೆ ತಕೊಂಡ್ಬರ್ತೀವಿ. ಎಲ್ಲಿಂದ? ಗೇರುಸೊಪ್ಪದಲ್ಲಿ ಸಮೇತ ಬ್ಯಾಲೆನ್ಸ್ ಡ್ಯಾಮ್ ಇದೆ ಅಲ್ಲಿ. ಅಲ್ಲಿಂದ ಇಲ್ಲಿಂದ ಎಲೆಕ್ಟ್ರಿಸಿಟಿ ನಾವು ಯಾವ್ದು ಪ್ರೊಡ್ಯೂಸ್ ಮಾಡ್ತೀವಿ, ಆ ಬಿಟ್ಟ ನೀರನ್ನ ಮತ್ತೆ ಪಂಪ್ ಮಾಡಿಬಿಟ್ಟು ಮೇಲೆ ತಂದುಬಿಟ್ಟು ಇಲ್ಲಿ ಮಾಡುದು. ಈಗ ಶರಾವತಿಯಲ್ಲಿ ನಮಗೆ ಉತ್ಪಾದನೆ ಆಗುವುದು 1000 ಮೆಗಾವಾಟ್. ಈ ಪಂಪ್ ಸ್ಟೋರೇಜ್ ಇಂದ ಅಡಿಷನಲ್ 2000 ಮೆಗಾವಾಟ್ ಆಗ್ತದೆ. ಇದರಷ್ಟು ಕಡಿಮೆ ಭೂಮಿ ಉಪಯೋಗ ಮಾಡುವ ಇನ್ನೊಂದು ಪ್ರಾಜೆಕ್ಟ್ ಇಲ್ಲ. ಇದರಿಂದ 2000 ಮೆಗಾವಾಟ್ ನಮಗೆ ಕರ್ನಾಟಕಕ್ಕೆ ಎಕ್ಸ್ಟ್ರಾ ಬರ್ತದೆ. ಇದರಲ್ಲಿ ನಾವು ಯೂಸ್ ಮಾಡೋದು ಎಷ್ಟು ಅಂದ್ರೆ 0.37 ಇದು ಇದಲ್ಲ ಅಲ್ಲ water 0.37 TMC use ಮಾಡ್ತೀವಿ ಅಷ್ಟೇ. ಯಾಕಂದ್ರೆ ಇಲ್ಲಿ ಏನ್ ನೀರು ಲಾಸ್ ಆಗೋದಿಲ್ಲ. ನಾವು ಹೊಸದಾಗಿ ನಿಮಗೇನು ಕಡಿಮೆ ಮಾಡೋದಿಲ್ಲ ನೀರು. ಆ ನೀರು ಬಂದ್ಬಿಟ್ಟು ಹರಿದು ಹೋಗ್ತಾ ಇರ್ತದೆ, ರನ್ನಿಂಗ್ ವಾಟರ್ ಆಗ್ತಾನೆ ಇರ್ತದೆ. ಇದರಷ್ಟು ಒಳ್ಳೆ ಒಂದು ಯೋಜನೆ ಅಂದ್ರೆ ಈಗಾಗಲೇ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆ, ಕೇಂದ್ರ ಸರ್ಕಾರದ ಈ ಇವರು ಪವರ್ ಪ್ರಾಜೆಕ್ಟ್ ಇವರು ಡಿಪಾರ್ಟ್ಮೆಂಟ್ ಅವರೆಲ್ಲ ನಮಗೆ ಅನುಮತಿ ಕೊಟ್ಟಿದ್ದಾರೆ. ಈಗ ನಾವು ಅದನ್ನೆಲ್ಲ ಮಾಡಿ ಎಲ್ಲ ಸ್ಟಡಿ ಮಾಡ್ಬಿಟ್ಟು ಮಾಡ್ತಾ ಇದೀವಿ. ಬಹುಶಃ ಕರ್ನಾಟಕದಲ್ಲಿ ಈಗ ನಮಗೆ ಈ ಯಾವ ಗ್ರೀನ್ ಎನರ್ಜಿ ನಮಗೆ ಬೇಕಾದಷ್ಟಿದೆ. ಈಗ ಸೋಲಾರ್ ಇದೆ, ನಮಗೆ ಸೋಲಾರ್ ಇನ್ನೂ ಹೆಚ್ಚು ಮಾಡಲಿಕ್ಕೆ ನಮಗೆ ಅವಕಾಶ ಇದೆ. ಬಟ್ ಆ ಸೋಲಾರ್ ಬರೀ ಡೇ ಟೈಮ್ ಮಾತ್ರ ಸಿಗ್ತದೆ. ಡೇ ಟೈಮಲ್ಲಿ ನಮಗೆ ಡಿಮಾಂಡ್ ಕಡಿಮೆ ಇರ್ತದೆ.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home HD setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free, free, free. Android HD setup box only 999, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. 500 ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ, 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 ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ 500 ರೂಪಾಯಿನಲ್ಲಿ 200 ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ DTH, Raj Complex, opposite Bharat Gas, Kumta Road, Sirsi. Mobile number 9591877022.
ರೋಗ ನಿರೋಧಕ ಶಕ್ತಿ ಕುಂಠಿತಗೊಂಡಿರುವ ವಯಸ್ಕರಲ್ಲಿ ಬಿಸಿಜಿ ಲಸಿಕೆ ನೀಡುವುದರಿಂದ ಸಮುದಾಯದಲ್ಲಿ ಕ್ಷಯ ಸೋಂಕಿನ ಪ್ರಮಾಣ ಕಡಿಮೆಯಾಗಲು ವಯಸ್ಕರ ಬಿಸಿಜಿ ಲಸಿಕೆ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ದಿಲೀಶ್ ಶಾಯಿಶಿ ಅವರು ತಿಳಿಸಿದ್ದಾರೆ. ಕಾರವಾರ ತಾಲೂಕಿನ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೈತಕೋಲ್ನಲ್ಲಿ ತಾವೇ ಸ್ವತಃ ಬಿಸಿಜಿ ಲಸಿಕೆ ಪಡೆಯುವುದರ ಮೂಲಕ ವಯಸ್ಕರ ಬಿಸಿಜಿ ಲಸಿಕೆಗೆ ಕಾರಣವಾದ ಮಹತ್ವವನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ನೀರಜ್ ಬಿವಿ, ಜಿಲ್ಲಾ ಆರ್ಸಿಎಚ್ ಅಧಿಕಾರಿಗಳಾದ ಡಾಕ್ಟರ್ ನಟರಾಜ್ ಕೆ, ಜಿಲ್ಲಾ ಕ್ಷಯರೋಗ ನಿರ್ಮೂಲನಾ ಅಧಿಕಾರಿಗಳಾದ ಡಾಕ್ಟರ್ ಹರ್ಷ ವೆಂಕಟೇಶ್ ಮುಂತಾದವರು ಹಾಜರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.